ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 55, ದ್ಯುತಿ ಅನುವರ್ತನೆಯು ಸಸ್ಯಗಳಿಗೆ ಪ್ರಯೋಜನಕಾರಿಯಾಗಿದೆ, ಸಮರ್ಥಿಸಿ ಅಂತ ಇದೆ. ದ್ಯುತಿ ಅನುವರ್ತನೆ ಅಂದ್ರೆ ಏನು? ಸೂರ್ಯನ ದ್ಯುತಿ ಅಂದ್ರೆ ಬೆಳಕು ಅಲ್ವಾ? ಸೂರ್ಯನ ಬೆಳಕಿನ ಕಡೆಗೆ ಸಸ್ಯಗಳೇನಾಗತ್ತೆ? ಸಸ್ಯಗಳು ಬೆಳವಣಿಗೆ ಹೊಂದತ್ತೆ. ಈ ಒಂದು ಪ್ರಕ್ರಿಯೆಯನ್ನ ಏನಂತ ಕರಿತೇವೆ? ದ್ಯುತಿ ಅನುವರ್ತನೆ, ಫೋಟೋಟ್ರೋಪಿಸಮ್ ಅಂತ ಕರಿತೇವೆ ಅಲ್ವಾ? ಚಲನೆಯ ಎರಡು ವಿಧಗಳಲ್ಲಿ ಎಳೆಯ ಕಾಂಡಗಳು ಬೆಳಕಿನ ಕಡೆಗೆ ಬಾಗುವ ಮೂಲಕ ಪ್ರತಿಕ್ರಿಯಿಸಿದರೆ, ಬೇರುಗಳು ಬೆಳಕಿನಿಂದ ದೂರವಾಗಿ ಬಾಗುವ ಮೂಲಕ ಪ್ರತಿಕ್ರಿಯಿಸುತ್ತೆ. ಈ ಬೇರುಗಳೇನಾಗತ್ತೆ? ಬೆಳಕಿನಿಂದ ದೂರಕ್ಕೆ ಚಲಿಸುತ್ತೆ. ಆಹಾರ ತಯಾರಿಸಲು ಎಲೆಗಳಿಗೆ ಸೂರ್ಯನ ಶಕ್ತಿ ಬೇಕು, ಹಾಗೆ ನೀರು ಮತ್ತೆ ಖನಿಜಾಂಶಗಳನ್ನ ಪೂರೈಸಿಕೊಳ್ಳಲು ಬೇರುಗಳು ಬೇಕು. ಈ ರೀತಿಯಾಗಿ ದ್ಯುತಿ ಅನುವರ್ತನೆಗಳು ಸಸ್ಯಕ್ಕೆ ಪೂರಕವಾಗಿದೆ ಅಂತ ಹೇಳ್ಬಹುದು ಅಲ್ವಾ? ಸಸ್ಯಗಳಿಗೆ ಪ್ರಯೋಜನಕಾರಿಯಾಗಿದೆ ಎಂದು ಹೇಳಬಹುದು. Thank you.